Audio Jungle.
ಸಕಲೇಶಪುರ ಇಲ್ಲಿನ ಜೆಎಂಎಫ್ಸಿ ನ್ಯಾಯಾಲಯದ ಕಿರಿಯ ಶ್ರೇಣಿಯ ನ್ಯಾಯಾಧೀಶರಾದ ಸುಧೀರ್ ಅವರಿಗೆ ತುಮಕೂರು ಜಿಲ್ಲೆ ಪಾವಗಡಕ್ಕೆ ವರ್ಗಾವಣೆಯಾಗಿದ್ದರಿಂದ ಸ್ಥಳೀಯ ನ್ಯಾಯಾಲಯದ ವಕೀಲರ ಸಂಘದ ವತಿಯಿಂದ ಬೀಳ್ಕೊಟ್ಟು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರುಗಳು ಹಾಗೂ ಕಿರಿಯ ವಕೀಲರುಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ನ್ಯಾಯಾಧೀಶರು ಸಕಲೇಶಪುರದಲ್ಲಿ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸುತ್ತಿದ್ದ ಸಂದರ್ಭದಲ್ಲಿ ವಕೀಲರೊಂದಿಗೆ ಕುಟುಂಬದ ಸದಸ್ಯರಂತೆ ಇದ್ದುದಲ್ಲದೆ ತಮ್ಮ ವೃತ್ತಿಯ ಸಮಯದಲ್ಲಿ ತಾಲೂಕಿನ ಜನತೆಗೆ ನ್ಯಾಯ ಒದಗಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆ ಅವರ ಸೇವಾ ಸಮಯದಲ್ಲಿ ಸಕಲೇಶಪುರದ ನ್ಯಾಯಾಂಗ ಇಲಾಖೆಯ ಇತಿಹಾಸದಲ್ಲಿ ಈ ವರ್ಷ ಒಂದು ಅದ್ಭುತವಾದ ಕಾನೂನು ಕಾರ್ಯಾಗಾರ ಶಿಬಿರವನ್ನು ಹೈಕೋರ್ಟ್ ನ್ಯಾಯಮೂರ್ತಿಗಳ ಸಮ್ಮುಖದಲ್ಲಿ ನಡೆಸಿದ್ದಲ್ಲದೆ ಹಾಗೂ ಸಕಲೇಶಪುರದಲ್ಲಿ ನ್ಯಾಯಾಲಯ ಉದ್ಘಾಟನೆಯಾದಾಗಿನಿಂದ ಇದುವರೆಗೂ ಕಾರ್ಯನಿರ್ವಹಿಸುವಂತ ಎಲ್ಲಾ ನ್ಯಾಯಾಧೀಶರುಗಳನ್ನು ಕರೆಸಿ ಸನ್ಮಾನಿಸುವ ಕಾರ್ಯಕ್ರಮಕ್ಕೆ ಇಲ್ಲಿನ ವಕೀಲರ ಸಂಘದೊಂದಿಗೆ ಸಹಕರಿಸಿದ್ದನ್ನು ವಕೀಲರ ಸಂಘವು ಸ್ಮರಿಸಿತು. ಹಾಗೂ ನ್ಯಾಯಾಧೀಶರು ಮಾತನಾಡುತ್ತಾ, ಇಲ್ಲಿನ ವಕೀಲರ ಸಂಘದ ಎಲ್ಲ ಸದಸ್ಯರುಗಳು ನನ್ನನ್ನು ಕುಟುಂಬದ ಸದಸ್ಯನಂತೆ ಕಂಡು ನ್ಯಾಯಾಂಗದ ಕಾರ್ಯಕಲಾಪಗಳಲ್ಲಿ ಸಹಕರಿಸಿದ್ದಲ್ಲದೆ ಹೆಚ್ಚಿನ ಪ್ರೀತಿಯನ್ನು ತೋರಿಸಿದ್ದರು. ಅಲ್ಲದೆ ನಾನಿದ್ದಂಥ ಸಮಯದಲ್ಲಿ ಇಲ್ಲಿನ ವಕೀಲರ ಸಂಘದ ವತಿಯಿಂದ ಒಬ್ಬರು ಸಹಾಯಕ ಸರ್ಕಾರಿ ಅಭಿಯೋಜಕರಾಗಿಯೂ ಮತ್ತೊಬ್ಬರು ನ್ಯಾಯಾಧೀಶರಾಗಿಯೂ ಆಯ್ಕೆಯಾಗಿದ್ದನ್ನು ನೆನೆಸಿಕೊಂಡರು. ಇಲ್ಲಿನ ವಕೀಲರ ಸಹಕಾರದೊಂದಿಗೆ ನಾನು ಮೂರು ವರ್ಷಗಳ ಕಾಲ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗಿದೆ ಎಂದು ತುಂಬಿದ ಸಭೆಯಲ್ಲಿ ಭಾವುಕರಾದರು. ಹಿರಿಯ ಸಿವಿಲ್ ಜಡ್ಜ್ ನ್ಯಾಯಾಧೀಶರಾದ ಶ್ರೀಮತಿ ಧನಲಕ್ಷ್ಮಿ ಮೇಡಂ ರವರು ಮಾತನಾಡುತ್ತಾ, ನಾನು ಇದ್ದಂತ ಎರಡು ವರ್ಷಗಳ ಕಾಲಾವಧಿಯಲ್ಲಿ ಶ್ರೀಯುತ ಸುಧೀರ್ ಸಾಹೇಬ್ರವರು ನನ್ನ ಸಹೋದರರಂತೆ ನ್ಯಾಯಾಂಗದ ಇಲಾಖೆಯ ಕಾರ್ಯಕಲಾಪದಲ್ಲಿ ಸಹಕರಿಸಿದ್ದನ್ನು ಸ್ಮರಿಸುತ್ತಾ ಒಂದು ಕವನದ ಮೂಲಕ ತಮ್ಮ ಭಾವುಕತೆಯನ್ನು ವ್ಯಕ್ತಪಡಿಸಿದರು. ಸ್ಥಳೀಯ ವಕೀಲರ ಸಂಘದ ವತಿಯಿಂದ ನಡೆಸಿದಂತಹ ಈ ನ್ಯಾಯಾಧೀಶರ ಬೀಳ್ಕೊಡುಗೆ ಸಮಾರಂಭದಲ್ಲಿ ನ್ಯಾಯಾಧೀಶರಾದಂತಹ ಶ್ರೀಮತಿ ಧನಲಕ್ಷ್ಮಿ ಮೇಡಂ ರವರು, ಹೆಚ್ಚುವರಿ ನ್ಯಾಯಾಧೀಶರಾಗಿ ಹೊಸದಾಗಿ ಬಂದಿರುವಂತಹ ನ್ಯಾಯಾಧೀಶರಾದ ಲಕ್ಷ್ಮೀನಾರಾಯಣ ಅವರು, ಸಹಾಯಕ ಸರ್ಕಾರಿ ಅಭಿಯೋಜಕರುಗಳು, ವಕೀಲರ ಸಂಘದ ಅಧ್ಯಕ್ಷರಾದ ಎಸ್ ವೈ ಪ್ರದೀಪ್ ರವರು ಹಾಗೂ ಕಾರ್ಯದರ್ಶಿಯವರಾದ ವೈ ಡಿ ರಮೇಶ್ ರವರು, ಎಲ್ಲ ವಕೀಲ ಸಂಘದ ಹಿರಿಯ ಮತ್ತು ಕಿರಿಯ ವಕೀಲರುಗಳು, ನ್ಯಾಯಾಂಗ ಇಲಾಖೆಯ ನೌಕರರುಗಳು ಹಾಗೂ ಪೊಲೀಸ್ ಇಲಾಖೆಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.